ಶಹಪುರ ತಾಲೂಕಿನ ಶಿರವಾಳ ಗ್ರಾಮದಲ್ಲಿ S P L season five cricket tournament Maruteshwara cricket club ಆಯೋಜಿಸುವ ಪ್ರತಿ ವರ್ಷದಂತೆ ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರೀಮಿಯರ್ ಲೀಗ್ ಅರ್ಪಿಸುವ ಎಸ್ಪಿಎಲ್ ಸೀಸನ್ ಫೈವ್ ಉದ್ಘಾಟನಾ ಪಂದ್ಯದಲ್ಲಿ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಗಣ್ಯರು ರಾಜಣ್ಣ ಕುಲಕರ್ಣಿ, ಮಾರಪ್ಪ ಪ್ಯಾಟಿ, ವೆಂಕಟೇಶ್ ಪೂಜಾರಿ, ರಾಜಶೇಖರ್ ಕೊಲ್ಲಾರ್, ಅಂಬಣ್ಣ ಡೈರಿ, ಸಿದ್ದಲಿಂಗಪ್ಪ ಮಳಗಿ, ಚಂದ್ರ ಕಂಬಾರ್ ಹಾಗೂ ಕ್ರಿಕೆಟ್ ಆಯೋಜಕರಾದ ಶಂಕರಣ್ಣ ಪ್ಯಾಟಿ, ಅಮ್ಮಣ್ಣ ದೇಸಾಯಿ, ಸಾಯಬಣ್ಣ ಮೂಡಬೂಳ, ಲಕ್ಷ್ಮಣ ಯಾದಗಿರಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾರಪ್ಪ ಪ್ಯಾಟಿಯವರು ಎಲೆಮರಿಕಾಯಿಯಂತೆ ಇದ್ದ ಕ್ರೀಡಾಪಟುಗಳನ್ನು ಗುರುತಿಸುವ ವೇದಿಕೆ ಈ ಗ್ರಾಮೀಣ ಭಾಗದ ಟೂರ್ನಿಮೆಂಟ್. ಈ ಸಂದರ್ಭವನ್ನು ಸದುಪಯೋಗ ಪಡಿಸಿಕೊಂಡು ರಾಜ್ಯ ಮಟ್ಟದಲ್ಲಿ ಇನ್ನೂ ಸಾಧನೆ ಮಾಡಿ ನುಡಿಗಳನ್ನು ಆಡಿದ್ರು. ಸೋಲು ಗೆಲುವಿನ ಸೋಪಾನ ರಿಟೆ ಸೋಲೆ ಗೆಲುವಿನ ಸೋಪಾನ, ಹಾಗಾಗಿ ಸೋಲು ಗೆಲುವು ಎರಡೂ ಸಮಾನವಾಗಿ ಸ್ವೀಕರಿಸಬೇಕು ಎಂದು ಮಾತುಗಳನ್ನಾಡಿದ್ರು. ಕ್ರಿಕೆಟ್ ಟೂರ್ನಮೆಂಟ್ನ ಆಯೋಜಕರಿಂದ ಬಹುಮಾನ: ಪ್ರಥಮ ಬಹುಮಾನ ಐವತ್ತು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರ. ವರದಿ ಅಮರೇಶ್ ನಾಯಕ.
ಅಂಗಳದಲ್ಲಿ ಒಂದೇ ಮನೆಯಲ್ಲಿ ಆಡಿದಾಗೆ ಯಾರು ಕೂಡ ಸೋಲಲಿ ಗೆಲ್ಲಲಿ, ಕಪ್ಪು ನಮ್ದೇ. ಹೆಂಗ ಏನ್ ಕರ್ನಾಟಕ ಏನ್ ಹೇಳ್ತು, ಕಪ್ ನಮ್ದೇ, ಕಪ್ ನಮ್ದೇ. ಅದು ಯಾರು ತಾರತಮ್ಯ ಮಾಡ್ಕೋಬಾರ್ದು. ಏನಂದ್ರೆ ನಾವುಗಳು ನಾವು ನಮ್ಮ ಒಂದೇನು ಒಂದೇ ತಾಯ ಏನು ತಾಯಿ ಮಕ್ಕಳ ರೀತಿ ನಾವು ಆಟದಲ್ಲಿ ಆಡೋಣ. ಯಾರು ಕೂಡ ಏನು ಸಣ್ಣ ಪುಟ್ಟ ವಿಷಯಕ್ಕೆ ನೀವು ತಲೆ ಕೆಡ ಸೋಲನ್ನ ಮತ್ತ ಗೆಲುವನ್ನ ಸರಿ ಸಮನಾಗಿ ನಾವು ಸ್ವೀಕರಿಸೋಣ. ಅದೇ ರೀತಿ ಇಲ್ಲಿ ಆಡಿ ಒಳ್ಳೆಯ ರೀತಿಯಲ್ಲಿ ನೀವು ಏನಂದ್ರೆ ಬಜರಂಗ ದಳ ಬಾಯ್ಸು ಮತ್ತೆ ಹೆಸರು ಎಲ್ಲ ಮತ್ತು ಇದಕ್ಕೆ ಆಟಕ್ಕೆ ಸ್ಫೂರ್ತಿಯಾಗಿ ಬೆನ್ನೆಲುಬಾಗಿ ಅಂತ ಎಲ್ಲ ನನ್ನ ಸರ್ವ ಗ್ರಾಮಸ್ಥರೇ, ತಮಗೆಲ್ಲ ಒಂದು ದೊಡ್ಡ ಧನ್ಯವಾದನ ತಿಳಿಸ್ತೇನೆ. ಯಾಕಂದ್ರೆ ನಮ್ಮ ಊರಲ್ಲಿರುವ ಕ್ರೀಡಾ ಪ್ರತಿಭೆಗಳನ್ನ ಹೊರಗೆ ಹಾಕುವ ಒಂದು ಪ್ರಯತ್ನ ನಿಮ್ದು. ಯಾವ ಮನುಷ್ಯಂದು ಕಲೆ ಯಾವ ರೀತಿ ಎಕ್ಸ್ಪೋಸ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಇವತ್ತೇನು ಘಟಾನುಘಟಿಗಳಿದ್ದಾರೆ, ಏನು ತೆಂಡೂಲ್ಕರ್ ಆಗಿರ್ಬೋದು, ಧೋನಿ ಆಗಿರ್ಬೋದು, ಏನು ಏನು ಕ್ಯಾಪ್ಟನ್ ಅಲ್ಲ ಅವರು ಕೂಡ ಏನಿದ್ದಾರೆ, ಅವರು ಕೂಡ ಗ್ರಾಮೀಣ ಭಾಗದಲ್ಲಿ ಆಡಿ ಈ ಒಂದು ಉನ್ನತ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ ಆ ಒಂದು ಒಂದು ಸಣ್ಣ ಒಂದು ತಳ ಇದರಿಂದೇನೆ ಅವರು ಮುಟ್ಟಿರ್ತಾರೆ. ಅದೇ ರೀತಿ ಕೂಡ ನೀವು ಕೂಡ ಮುಂದಿನ ದಿನಮಾನದಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಸಿಗ್ಲಿ ಅಂತ ಹೇಳ್ತೀನಿ. ಮತ್ತೆ ಅದಲ್ಲದೆ ನಾವು ಈ ಸುತ್ತಮುತ್ತಲ ಹಳ್ಳಿಯಲ್ಲಿ ನೋಡ್ತೀವಿ, ನಾವು ಬರೇ ಒಂದ್ ಸುಮಾರು ಐದನೇ ವರ್ಷ ಅಂತ ನಾನು ಅನ್ಕೋತೀನಿ. ಈಗ ಕೋಳೂರಲ್ಲಿ ಅಂದ್ರೆ ವಾಲಿಬಾಲ್ ಆಡಿಸ್ತಾರೆ, ಅದು ಕೂಡ ನಮಗೆ ದೈಹಿಕವಾಗಿ ಮಾನಸಿಕವಾಗಿ ನಮಗೆ ಸಬಲರಾಗಿರ್ಲಿಕ್ಕೆ ಕಾರಣ ಆಗ್ತವೆ. ಯಾವ ಕ್ರೀಡೆಗಳಿದಾವ ಅವನ್ನ ಇನ್ನು ಮುಂದಿನ ದಿನದಲ್ಲಿ ಈ ಕ್ರಿಕೆಟ್ ಕ್ರಿಕೆಟ್ ಜೊತೆಗೆ ವಾಲಿಬಾಲ್ ಕೂಡ ಆಡ್ಸ್ರಿ. ಅದು ಹೆಂಗಂದ್ರೆ ಬೇರೆ ಬೇರೆ ಕಡೆಯಿಂದ ಏನೋ ಆಟಗಾರರು ಬರ್ತಾರೆ, ಎಕ್ಸ್ಪರ್ಟ್ಗಳು ಬರ್ತಾರೆ, ಮ್ಯಾಟ್ ಅದು ಏನಾರ ಹಾಕಿ ಭಾರಿ ಚಂದ ಆಡ್ತಾರೆ ಇಲ್ಲಿ ಕೋಳೂರಲ್ಲಿ. ಅದೇ ರೀತಿ ಅದಕ್ಕೂ ಕೂಡ ಒತ್ತು ಕೊಡ್ರಿ. ಅದರಲ್ಲಿ ಕೂಡ ನಮ್ಮ ಊರ್ಲಿಂದ ಪ್ರತಿಭೆಗಳು ಹೊರಗೆ ಬರ್ಲಿ. ಮುಂದೆ ದಿನಮಾನದಲ್ಲಿ ಅವ್ರಿಗೆ ಶಾಲಾ ಕಾಲೇಜಿನಲ್ಲಿ ಸ್ಥಾನಮಾನ ಸಿಗ್ತದೆ, ಹೌದಲ್ಲ? ಕೋಲ್ಕರ್ ಅವರೇ, ಅದೇ ರೀತಿಯಾಗಿ ವೆಂಕಟೇಶ್ ಪೂಜಾರಿ ಅವರೇ ಮತ್ತು ಅಂಬಣ್ಣ ಡೈರಿ ಅವರೇ, ಶ್ರೀಲಿಂಗಪ್ಪ ಮಳಿಗೆ ಅವರೇ, ಮತ್ತೆ ನನ್ನ ತಮ್ಮನಾದ ಬಜರಂಗ ದಳದ ಅಧ್ಯಕ್ಷರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಊರಿನ ಎಲ್ಲ ನನ್ನ ಅಣ್ಣ ತಮ್ಮರೇ ಮತ್ತು ಈ ಒಂದು ಕ್ರಿಕೆಟ್ ಮಾಲಕರು ಆದ.